ಗೈಸ್, ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಹುರುಳಿಕಾಳನ್ನ ಹುರಿತಾ ಇದ್ದೀನಿ. ಹುರುಳಿಕಾಳು ಇದರಲ್ಲಿ ಹುರ್ದುಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು, ಮತ್ತು ಹಂಗೆ ಹೋಗ್ತಾ ಬರ್ತಾ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳು ಮೊಳಕೆ ಕಟ್ಟರು ಚೆನ್ನಾಗಿರುತ್ತೆ. ಹುರುಳಿಕಾಳಲ್ಲಿ ಹೋಳಿಗೆ ಮಾಡ್ಬೋದು. ನಾನಿವತ್ತು ಹುರ್ದುಳಿ ಮಾಡ್ತಾಯಿದ್ದೀನಿ. ಹುರ್ದುಳಿ ಅಂದರೆ ಸೇಮು ಕಾಯಿ, ಟೊಮೊಟೊ, ಹುಣಸೆಹಣ್ಣು, ಖಾರದ ಪುಡಿ, ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇಷ್ಟು ಹಾಕ್ಕೊಂಡು ರುಬ್ಬಿ ನೀವು ಹುರುಳಿಕಾಳನ್ನ ಬೇಯಿಸ್ಕೊಂಡು ಒಗ್ಗರಣೆ ಮಾಡಿದ್ರೆ ಆಯಿತು. ಸಾರಿಗೆ ಏನು ಮಾಡೋದು ಏನು ಮಾಡೋದು ಅಂತಿರ್ತೀವಲ್ಲ, ಆವಾಗ ಆ ಥರ ಕಾಳುಗಳನ್ನ ಬಳಸ್ಕೊಂಡು ಮಾಡ್ಬೋದು. ಗೈಸ್, ಇದೇನು ಗೊತ್ತಾ? ನೆಲ್ಲಿಕಾಯಿ. ಇದು ಬಾಳೆದಿಂಡು ನಿಮಗೆ ತೋರಿಸಿದ್ನಲ್ಲ ಬಾಳೆದಿಂಡು. ಇನ್ನೂ ಸ್ವಲ್ಪ ಇದೆ, ನಾಳೆ ಜ್ಯೂಸ್ ಮಾಡಬೇಕು, ವೇಸ್ಟ್ ಆಗುತ್ತಲ್ಲ ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಮೊನ್ನೆ ಪಲ್ಯ ಮಾಡಿದ್ದೆ, ಇವತ್ತು ಜ್ಯೂಸ್ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸ್ ಆಗುತ್ತಂತೆ. ವೀಡಿಯೋ ಮಾಡ್ಬೇಕಾದ್ರೆ ಡೀಪ್ ನೆಕ್ಕೆಲ್ಲ ನೋಡ್ಕೊಂಡು ಮಾಡಬೇಕು. ಬಟ್ಟೆಗಳದೇ ಒಂದು ದೊಡ್ಡ ಇಶ್ಯೂಸ್. ಏನು ಗೊತ್ತಾ ಗೈಸ್, ನೆಲ್ಲಿಕಾಯಿ ತಂದಿದ್ದೆ ನಾನು ಮೊನ್ನೆ ಹೋದಾಗ. ಬಾಳೆದಿಂಡು ಅದೇ ಗೊತ್ತಲ್ಲ ನಿಮ್ಗೆ, ಹೇಳಿದ್ನಲ್ಲ ಕೊಟ್ಟಿದ್ದಾರೆ ಅಂತ. ಅದ್ರದ್ದು ಜ್ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ದಪ್ಪ ಇದ್ದಾಳೆ, ನಾನು ದಪ್ಪ ಇದ್ದೀನಿ, ಹೀಗಾಗಿ ತೆಳ್ಳಗಾಗೋಣ ಅಂತ. ನಾನು ಯಾಕೆ ದಪ್ಪ ಆಗೋದಂದರೆ ನನಗೆ ರೈಸ್ ಅಂದರೆ ತುಂಬ ಇಷ್ಟ. ಏನು ಬಿಟ್ಟರು ರೈಸ್ ಬಿಡೋಲ್ಲ, ಚಪಾತಿ ಇಷ್ಟ ಆಗೋಲ್ಲ. ಮತ್ತು ಡೀಪ್ ಫ್ರೈ ಆಯಿಲ್ ಫುಡ್ಡು ಜಾಸ್ತಿ ತಿನ್ನೋದು ನಾನು. ಹಪ್ಪಳ ಇಷ್ಟ ಆಗುತ್ತೆ, ಹಪ್ಪಳ ಕರ್ಕೊಂಡು ಕರ್ಕೊಂಡು ತಿಂತಿರ್ತೀನಿ. ಮತ್ತು ಬಜ್ಜಿ, ಬಾಳೆಕಾಯಿ ಅಂದರೆ ಇಷ್ಟ. ಕಣ್ಣಿಗೆ ಬಾಳೆಕಾಯಿ ಬಿದ್ದರೆ ಬಾಳೆಕಾಯಿ ತಂದು ಬಜ್ಜಿ ಮಾಡ್ಕೊಳ್ಳದೆ ಬಿಡೋಲ್ಲ. ನೆಲ್ಲಿಕಾಯಿ ಈ ಥರ ತಿಂತಾಯಿದ್ದೆ. ಜನಗಳು ಯಾವ ಥರ ಅಂದರೆ ಸ್ವಲ್ಪ ಏನಾದರೂ ಹಿಂಟ್ ಕೊಟ್ಬಿಟ್ರೆ ಸಾಕು ಅವ್ರಿಗೆ, ಹೆಂಗೆ ಅದನ್ನು ಡ್ರ್ಯಾಗ್ ಮಾಡ್ತಾ ಹೋಗ್ತಾರೆ ಅಲ್ಲ. ಬರೀ ನೆಗೆಟಿವಿಟಿನೇ ಅನಿಸುತ್ತೆ. ಜನಗಳು ಕೆಟ್ಟದನ್ನೇ ಎನ್ಕ್ಯಾಚ್ ಮಾಡೋದು ಜಾಸ್ತಿ, ಒಳ್ಳೆಯದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಬರೀ ಬೇರೆದ್ರ ಬಗ್ಗೆ. ಪಾಸಿಟಿವ್ ಇರೋರು ಬರೀ ಪಾಸಿಟಿವ್ನೇ ಅವರು ಎಕ್ಸ್ಪ್ಲೋರ್ ಮಾಡಬೇಕು. ಅದು ಬಿಟ್ಟು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು, ಬಾಯಲ್ಲಿ ಹೇಳೋದು ಪಾಸಿಟಿವ್, ಮನಸ್ಸಲ್ಲಿರೋದು ನೆಗೆಟಿವ್. ನಾನು ಎಷ್ಟು ಹೈಟ್ ಇದ್ದೀನಿ ಗೊತ್ತಾ? 5 ಅಡಿ ಇದ್ದೀನಿ. ಎಲ್ಲರೂ ನನ್ನ ಕುಳ್ಳಗಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ನಾನು ಈ ಕಡೆ ಕುಳ್ಳನಿಲ್ಲ, ಈ ಕಡೆ ಹೈಟು ಇಲ್ಲ, ಮಧ್ಯೆ ಮೀಡಿಯಮ್ ಇದ್ದೀನಿ. 5 ಅಡಿ ಇದ್ದೀನಿ ನಾನು. <laughs> 5 ಅಡಿ ಹೈಟ್ ಅಲ್ವಾ ಹಂಗಾರೆ? ನನ್ನ ಮಗಳು ಬರೀ ರೇಗ್ಸೋದೆ ನನಗೆ. ಕಾಲು ಎಳೆಯೋರು ಎಲ್ಲೂ ಇಲ್ಲ, ಮನೆಯಲ್ಲೇ ಕಾಲು ಎಳೆಯೋರಿದ್ದಾರೆ, ಇನ್ನು ಹೊರಗಡೆ ಬಿಡ್ತಾರೆ. ಓ ಗಾಡ್, ಅವಳು ಯಾವಾಗಲೂ ಕಾಲು ಎಳಿತಿರ್ತಾಳೆ ನನಗೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಒಳ್ಳೆ ಸ್ನೇಹಿತರನ್ನ ಪಡ್ಕೋಬೇಕು ಅಂದರೆ ನಾವೇನು ಮಾಡಬೇಕು ಅಂತ ಇವತ್ತಿನ ಟಿಪ್. ಇಲ್ಲಿ ಒಂದು ಮಂತ್ರನ ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ಹೇಳ್ಕೊಳ್ಳಿ ಆಯಿತಾ. 108 ಸರಿ ಹೇಳ್ಕೋಬೇಕು. ಒಳ್ಳೆ ಫ್ರೆಂಡ್ ಅಂದರೆ ಯಾರು? ಒಳ್ಳೆ ಫ್ರೆಂಡ್ ಅಂದರೆ ನಮ್ಮ ಕಷ್ಟ ಸುಖದಲ್ಲೂ ನಮ್ಮ ಜೊತೆಗಿರೋರೇ ನಿಜವಾದ ಫ್ರೆಂಡು, ಒಳ್ಳೆ ಫ್ರೆಂಡು. ನನಗೆ ಒಳ್ಳೆ ಫ್ರೆಂಡು ಯಾರು ಅಂತ ಹೇಳಿದ್ರೆ, ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೆಗಿದ್ದಿದ್ದು ಒನ್ ಆ್ಯಂಡ್ ಓನ್ಲಿ ಅನಿತಾ ಅಂತ ನನ್ನ ಫ್ರೆಂಡು. ನಿಮಗೆಲ್ಲ ಗೊತ್ತಿರಬೇಕು, ನಂದು ಅವಳದು ವೀಡಿಯೋ ಮಾಡಿದ್ವಿ. ನನ್ನ ಕಷ್ಟ ಕಾಲದಲ್ಲಿ ಅವಳೇ ನನ್ನ ಜೊತೆಗಿದ್ದಿದ್ದು. ನಿಜವಾಗ್ಲೂ ನಾನು ಅದನ್ನು ಮರೆಯಲ್ಲ. ನನಗೆ ಸ್ವಲ್ಪ ಗ್ರ್ಯಾಟಿಟ್ಯೂಡ್ ಜಾಸ್ತಿ. ನನಗೆ ಯಾರು ಒಳ್ಳೇದು ಮಾಡಿದ್ದಾರೆ, ನನ್ನ ಕಷ್ಟದಲ್ಲಿ ಯಾರು ಹೆಲ್ಪ್ ಆಗಿದ್ದಾರೆ, ಅವರಿಗೆಲ್ಲ ನಾನು ಸ್ಮರಿಸ್ತಾ ಇರ್ತೀನಿ. ದೇವರೇ, ನನಗೆ ಒಳ್ಳೇದು ಮಾಡಿರೋರು, ನನಗೆ ಒಳ್ಳೇದು ಬಯಸೋರು, ನನಗೆ ಹೆಲ್ಪ್ ಮಾಡಿರೋರು, ಅವ್ರನ್ನ ಚೆನ್ನಾಗಿಟ್ಟಿರಪ್ಪ ಅಂತ ನಾನು ಬೇಡ್ಕೊತಾ ಇರ್ತೀನಿ. ಎಲ್ಲದಕ್ಕೂ ಹೇಳ್ತಾರಲ್ಲ ಪೂರ್ವಾರ್ಜಿತ ಅಂತ, ಒಳ್ಳೆಯದು, ಒಳ್ಳೆ ಸ್ನೇಹಿತರನ್ನ, ಒಳ್ಳೆ ಗಂಡ, ಒಳ್ಳೆ ಮಕ್ಕಳು, ಒಳ್ಳೆ ಅಪ್ಪ ಅಮ್ಮ, ಓವರಾಲ್ ಸಂಬಂಧಗಳು ಯಾವುದೇ ಇರಲಿ ಅದು ಒಳ್ಳೇದು ಸಿಗೋಕ್ಕೆ ನಮ್ಮದು ಪೂರ್ವಾರ್ಜಿತದ ಪುಣ್ಯ ಇರಬೇಕಂತೆ. ಹಾಗೆ ನಾನು ಹೇಳೋದಾದರೆ ನನಗಿನ್ನೆಲ್ಲ ಹಾಯ್ ಬೈ ಫ್ರೆಂಡ್ಸೆ. ನಾನು ಜಾಸ್ತಿ ಯಾರನ್ನೂ ಫ್ರೆಂಡೆಲ್ಲ ಮಾಡ್ಕೊಳ್ಳಲ್ಲ. ಆವಾಗ ಬ್ಯಾಂಗ್ಳೂರಲ್ಲಿದ್ದಾಗ ಸ್ಟಾರ್ಟಿಂಗಲ್ಲಿ ಗೊತ್ತಿರಲ್ಲ, ಮಾಡ್ಕೊಂಬಿಡ್ತಿದ್ದೆ. ಮಾಡಿಕೊಂಡು ಬರೀ ನೆಗೆಟಿವ್ ಪೀಪಲ್ಗಳೇ ಇದ್ದಿದ್ದು. ಆಮೇಲೆ ಆಮೇಲೆ ಅವರೆಲ್ಲ ನೆಗೆಟಿವ್ ಅಂದ ತಕ್ಷಣ ಬಿಟ್ಬಿಟ್ಟೆ. ನನಗೆ ಪೂರಕವಾಗಿ ಸಪೋರ್ಟಿವ್ ಆಗಿ ನಿಂತಿದ್ದು ಅಂದರೆ ಅನಿತಾ. ಅವಳು ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು. ನನ್ನ ಕಷ್ಟ ಸುಖದಲ್ಲಿ ಅವಳು ಭಾಗಿಯಾಗಿದ್ಲು. ಇಲ್ಲಿಗೆ ಶಿವಮೊಗ್ಗ ಬಂದಮೇಲೆ ನಾನು ಯಾರನ್ನೂ ಫ್ರೆಂಡ್ ಮಾಡಿಲ್ಲ. ಅಂದರೆ ಯಾರನ್ನೂ ಹಚ್ಕೋಬಾರ್ದು, ಯಾವುದು ಶಾಶ್ವತ ಅಲ್ಲ. ಯಾರನ್ನ ಹಚ್ಕೊಂಡು ಸ್ವಲ್ಪ ಹರ್ಟ್ ಆದರೂ ನಾನು ಬೇಗ ಹಚ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಇಲ್ಲಿ ಶಿವಮೊಗ್ಗ ಬಂದಮೇಲೆ ನಾನು ಯಾರನ್ನೂ ಫ್ರೆಂಡ್ ಮಾಡಿಲ್ಲ. ನಮ್ಮ ಅಕ್ಕವರು ಆ್ಯಸ್ ಯೂಶ್ವಲ್ ನಮ್ಮ ಅಕ್ಕವ್ರ ಜೊತೆ ಮಾತಾಡ್ತೀನಿ. ಹೊರಗೆ ಹೋಗ್ಬೇಕಂದ್ರೆ ಅವರೇ ಇರ್ತಾರೆ. ಹಾಗಾಗಿ ನಾನು ಯಾವ ಫ್ರೆಂಡನ್ನು ಕೂಡ ಮಾಡಿಲ್ಲ. ಬ್ಯಾಂಗ್ಳೂರಲ್ಲಿದ್ದಾಗ ಇನ್ನೊಬ್ಬಳು ಫ್ರೆಂಡು ಕಾವ್ಯ, ನಾನು ಅವಳು ಒಂದೇ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿದ್ವಿ. ನಾನು ರಿಸೆಪ್ಷನಿಸ್ಟಾಗಿ ವರ್ಕ್ ಮಾಡ್ತಿದ್ದೆ. ಅಲ್ಲಿದೊಂದು ಇನ್ಸಿಡೆಂಟ್ ಇತ್ತು. ಉಷಾ ಡಾಕ್ಟರ್ ಗೈನಕಾಲಜಿಸ್ಟ್ ಅವ್ರದ್ದು ಒಂದು ಇನ್ಸಿಡೆಂಟ್ ಆಗಿತ್ತು. ಫನ್ನಿ ಇನ್ಸಿಡೆಂಟ್, ತುಂಬ ಚೆನ್ನಾಗಿತ್ತು. ನಾನು ಅದನ್ನು ನಮ್ಮ ಅಕ್ಕವ್ರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ ಹೇಳ್ಕೊಂಡು ಶೇರ್ ಮಾಡ್ಕೊಂಡು ನಗಾಡ್ತಿದ್ವಿ. ತುಂಬ ಫನ್ನಿ ಅಂದರೆ ಅವರು ಉಷಾ ಮೇಡಮ್ ಅಂತ ಡಾಕ್ಟ್ರು. ಏನಂದರೆ ಎಲ್ಲ ಅವರವರೇ ಒಂದೊಂದು ಕ್ಯಾಬಿನಲ್ಲಿ ಒಬ್ಬೊಬ್ಬರು ಪೀಡಿಯಾಟ್ರಿಷನ್ನು, ಒಬ್ಬರು ಡೆಂಟಿಸ್ಟು, ಒಬ್ಬರು ಫಿಸಿಷಿಯನ್ನು, ಇನ್ನೊಬ್ಬರು ಗೈನಕಾಲಜಿಸ್ಟ್ ಅಂತ ಅವ್ರದ್ದೇ ಕ್ಯಾಬಿನ್ ಇರುತ್ತೆ. ನಾವು ರಿಸೆಪ್ಷನಿಸ್ಟಲ್ಲ, ಅಲ್ಲಿಗೆ ಬಂದು ಎಲ್ಲ ಕೀ ಕೊಟ್ಬಿಟ್ಟು ಹೋಗ್ತಾರೆ. ಅವರು ಗೈನಕಾಲಜಿಸ್ಟು ಉಷಾ ಮೇಡಮ್ ಅವರು ಕ್ಯಾಬಿಂದು ಕೀ ಕೊಟ್ಬಿಟ್ಟು ನನಗೆ ಹೋದರು. ಆಮೇಲೆ ಹೋದ್ರೆ ಆಮೇಲೆ ರೆಪ್ರೆಸೆಂಟೇಟಿವ್ ಎಲ್ಲ ಬರ್ತಿರ್ತಾರೆ ಡಾಕ್ಟ್ರನ್ನ ಮೀಟ್ ಮಾಡೋದಕ್ಕೆ. ಅವರನ್ನು ಒಳಗೆ ಅಲ್ಲಿ ಕೂಡಾಕ್ಬಿಟ್ಟು ಅವರು ಯಾವುದೋ ಒಂದು ಮೂಡಲ್ಲಿ ಬೀಗ ಹಾಕ್ಕೊಂಬಂದ್ಬಿಟ್ಟವ್ರು. ಅವರು ಡಬ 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 ಅಂತ ಬಡಿತಾಯಿದ್ರು. ನಾನು ಎಲ್ಲಿಂದ ಸೌಂಡ್ ಬರ್ತೈತಲ್ಲ ಅಂತ ಹೋಗಿ ಬಿಡಿದ್ರೆ ಅವರು ಒಳಗಡೆ ಇದ್ದರು. ಏನು ಮೇಡಮ್, ನನಗೆ ಡಾಕ್ಟ್ರು ಬೀಗ ಹಾಕ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಅವರು ಹೇಳ್ತಾಯಿದ್ರು ಮೇಡಮು. ಅಲ್ಲ, ಅವರು ರೆಪ್ರೆಸೆಂಟೇಟಿವ್ ಹೇಳ್ತಾಯಿದ್ರು. ನಾನೇನು ಮಾಡಿದೆ, ತಕ್ಷಣ ಉಷಾ ಮೇಡಮ್ಗೆ ಫೋನ್ ಮಾಡಿದೆ. ಮೇಡಮ್, ಏನು ಮೇಡಮ್ ಹಿಂಗೆ ಮಾಡಿಬಿಟ್ಟಿದ್ದೀರಾ, ರೆಪ್ರೆಸೆಂಟೇಟಿವ್ನ ಒಳಗಡೆ ಬೀಗ ಒಳಗಡೆ ಇದ್ದಾರೆ ನೋಡಿದೆ ಬೀಗ ಹಾಕೊಂಡ್ಬಿಟ್ಟಿದ್ದೀನಿ ಅಂತ. ಅವ್ರು ಬಿದ್ದು ಬಿದ್ದು ಆ ಕಡೆಯಿಂದ ನಗಾಡ್ತಾಯಿದ್ದಾರೆ, ನಾನು ಈ ಕಡೆಯಿಂದ. ಆ ಇನ್ಸಿಡೆಂಟ್ ಅಂತೂ ನಾನು ಮರೆಯೋಂಗೆ ಇಲ್ಲ. ಆ ಇಲ್ಲಾಂದರೂ ಒಂದು 15 ನಿಮಿಷ ಮೇಡಮ್ ಆ ಕಡೆಯಿಂದ ಫೋನಲ್ಲಿ ಅವರಲ್ಲಿ ನಗಾಡ್ತಿದ್ದಾರೆ, ನಾನು ಈ ಕಡೆಯಿಂದ ಇಲ್ಲಿ ನಗಾಡ್ತಿದ್ದೀನಿ. ಅಲ್ಲಿ ಬಂದಿರೋ ಪೇಷಂಟ್ಗಳೆಲ್ಲ ನಮ್ಮನ್ನೇ ನೋಡ್ತಿದ್ರು. ಆಮೇಲೆ ಅಂಜನಾ ಮೇಡಮ್ ಬಂದು, ಅವರು ಡೆಂಟಿಸ್ಟು, ಅವ್ರು ಬಂದು ಯಾಕೆ ಸ್ವರ್ಣ ಯಾಕೆ ನಗಾಡ್ತಿದ್ಯಾ ಅಂತ ಅಂದರು. ಹಿಂಗಂದೆ, ಅವರು ಬಿದ್ದು ಬಿದ್ದು ನಗಾಡ್ತಿದ್ರು. ಅದಂತೂ ಫನ್ನಿ ಇನ್ಸಿಡೆಂಟ್, ಮರೆಯೋಂಗಿಲ್ಲ. ನನಗೂ ಮಾತಾಡೋಕ್ಕಾಗ್ತಿಲ್ಲ ಈ ಕಡೆಯಿಂದ, ಉಷಾ ಮೇಡಮ್ಗೂ ಫೋನಲ್ಲಿ ಮಾತಾಡೋಕ್ಕಾಗ್ತಿಲ್ಲ. ಅವರು ಕಾಲು ಗಂಟೆ ಅಲ್ಲಿಂದ ಬಿಡದೆ ಅವರು ಅಲ್ಲಿ ನಗಾಡ್ತಾನೆ ಇದ್ದಾರೆ, ನಾನು ಇಲ್ಲಿ ನಗಾಡ್ತಾನೆ ಇದ್ದೀನಿ. ಕೊನೆಗೆ ನಗು ತಡೆಯೋಕ್ಕಾಗ್ದಿರ ಫೋನ್ನ ಹಂಗೆ ಇಟ್ಬಿಟ್ಟೆ. ಅವರು ಅದೇ ಏನೋ ಯಾವುದೋ ಮೂಡಲ್ಲಿ ಅದೇ ರೆಪ್ರೆಸೆಂಟೇಟಿವ್ ಒಳಗಡೆ ಬರ್ತಾರಲ್ವ, ಅವ್ರ ಮೆಡಿಸನ್ ಬಗ್ಗೆ ಎಲ್ಲ ಅದು ಹೇಳೋಕ್ಕೆ ತಗೊಳ್ಳಿ ಅಂತ ಪ್ರಮೋಟ್ ಮಾಡೋಕ್ಕೆ ಬರ್ತಾರಲ್ಲ, ಮಾತಾಡ್ತಾ ಮಾತಾಡ್ತಾ ಅದೇ ಯಾವ ಮೂಡಲ್ಲಿ ಅವ್ರು ಒಳಗಡೆನೇ ಇದ್ದಾರೆ, ಅವ್ರು ಹಂಗೆ ಬೀಗ ಹಾಕ್ಕೊಂಡು ಬಂದ್ಬಿಟ್ಟವ್ರೆ. ಅವ್ರು ಬಡಿ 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 ಬಡಿತಾಯಿದ್ರು. ನಾನು ಯಪ್ಪ ಇದೇನಂತ, ಅದೆಲ್ಲ ನಮ್ಮದೇ, ನಮಗೆ ನಮ್ಮ ಹ್ಯಾಂಡ್ ಓವರೆಲ್ಲ ಇರುತ್ತಲ್ಲ, ನಾವೇ ಅದೆಲ್ಲ ನೋಡ್ಕೋಬೇಕಾಗತ್ತೆ. ಅವಾಗ ಅದನ್ನು ಬೀಗ ತೆಗೆದಾಗ ಹಂಗಾಯ್ತು. ಆ ಇನ್ಸಿಡೆಂಟು ಅಂತೂ ನನಗೆ ಮರೆಯೋಂಗೆ ಇಲ್ಲ. ವೆರಿ ಫನ್ನಿ ಇನ್ಸಿಡೆಂಟ್, ತುಂಬ ಚೆನ್ನಾಗಿತ್ತದು. ನಾನು ಅಲ್ಲೇ ಫುಲ್ಲು ಕಂಟಿನ್ಯೂ ಮಾಡಬೇಕಿತ್ತು ವರ್ಕ್ ಅನಿಸುತ್ತೆ. ಅಂದರೆ ಅದನ್ನು ನೈಟ್ ಶಿಫ್ಟ್ ಮಾಡಿಬಿಟ್ಟಿದ್ರು 4 to 9. ಅಲ್ಲಿ ಒಂದು ಮನೆಗಳಿರಲಿಲ್ಲ. ಆವಾಗ ನನ್ನ ಮಗಳು ಮನೇಲಿರ್ತಿದ್ಲ, ಅವಳು ಒಬ್ಬಳೇ ಇರಬೇಕಿತ್ತು. ನಾನು ಕೆಲಸ ಮಾಡ್ಕೊಂಡು ನೈಟು ಒಂದೊಂದು ಮನೆಗಳಿಲ್ಲ ಅಲ್ಲಿ, ಫುಲ್ಲು ಕಾಡಂದ್ರು ಕಾಡು, ಹೆದ್ರುಕೊಂಡು ಹೆದ್ರುಕೊಂಡು ಮನೆಗೆ ಹೋಗ್ತಾಯಿದ್ದೆ. ಅಲ್ಲಿ ಏನು ಮಾಡಿದ್ರು ಯಾರೂ ಕೇಳೋರು ಇರ್ತಿರಲಿಲ್ಲ, ಹಂಗಿತ್ತು ಅಲ್ಲಿ ಪರಿಸ್ಥಿತಿ. ಫಿಫ್ತ್ ಸ್ಟೇಜಲ್ಲಿ ತುಂಬಾ ಕೆಟ್ಟ ಪರಿಸ್ಥಿತಿ ಇತ್ತು. ಅಂದರೆ ಬರೀ ಕಾಡು, ಯಾವ ಮನೆಗಳಿಲ್ಲ. ನೈಟ್ ಹೋಗೋಕ್ಕೆ ನಂಗೆ ತುಂಬ ಭಯ ಆಗ್ತಿತ್ತು. ನನ್ನ ಮಗಳು ಬೇರೆ ನನ್ನ ಮನೇಲಿ ಒಬ್ಬಳೇ ಇರೋಲ್ಲ ಒಬ್ಬಳೇ ಇರೋಲ್ಲ ಅಂದ್ಲು. ಅವಳ ಕಾಟಕ್ಕೆ ಅಲ್ಲೂ ನಾನು ಕೆಲಸ ಬಿಟ್ಬಿಟ್ಟೆ. ನಾನು ಅಲ್ಲಿ ಕಂಟಿನ್ಯೂ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ಸ್ಯಾಲ್ರಿಗೆಲ್ಲ ಮೋಸ ಇರಲಿಲ್ಲ, ಕೆಲಸನೂ ಆರಾಮ್ಸಾಗಿ ಮಾಡ್ಬೋದಿತ್ತು, ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಬೋದಿತ್ತು. ಜಾಸ್ತಿ ಬರೀ ಇಂಗ್ಲೀಷಲ್ಲೇ ಅಲ್ಲೆಲ್ಲ ಬಂದು ಅಲ್ಲೆಲ್ಲ ಇವರು ಪೇಷಂಟ್ಗಳೆಲ್ಲ ಇಂಗ್ಲೀಷಲ್ಲೇ ಜಾಸ್ತಿ ಮಾತಾಡ್ತಿದ್ದಿದ್ದು. ಅಲ್ಲಿ ಫ್ರೆಂಡಾಗಿದ್ದು ಕಾವ್ಯ, ಅವಳು ನಾನು ಫ್ರೆಂಡಾಗಿದ್ದು ಬೆಂಗಳೂರಲ್ಲಿ. ಇಷ್ಟೇ, ಇನ್ನೆಲ್ಲ ಬೇರೆ ಯಾರು ಅಂತ ಫ್ರೆಂಡ್ಗಳೆಲ್ಲ ಇಲ್ಲ. ಈಗೇನಾಗ್ಬಿಟ್ಟಿದೆ ಅಂದರೆ ಇಲ್ಲಿಗೆ ಬಂದಮೇಲೆ ಯಾರನ್ನೂ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಅಂದರೆ ನಾನು ಹಚ್ಕೊಳ್ಳೋಕೆ ಇಷ್ಟ, ಬೇಗ ಹಚ್ಕೊಂಬಿಡ್ತೀನಿ ಯಾರನ್ನಾದರೂ. ಚೂರು ಏನಾದರೂ ಹರ್ಟ್ ಆಗಿಬಿಟ್ರೆ ತುಂಬಾ ಡಿಪ್ರೆಸ್ ಆಗಿಬಿಡ್ತೀನಿ. ಹಾಗಾಗಿ ಇಲ್ಲಿಗೆ ಬಂದಮೇಲೆ ನಾನು ಯಾರನ್ನೂ ಫ್ರೆಂಡ್ ಮಾಡ್ಕೊಂಡಿಲ್ಲ. ಒಳ್ಳೆ ಫ್ರೆಂಡ್ ಬೇಕು ಅಂದರೆ ನನ್ನ ಇದರಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ, ಆ ಮಂತ್ರನ 108 ಸಲ ಹೇಳ್ಕೊಳ್ಳಿ. ಮತ್ತು ತಮ್ನೇಲಲ್ಲೂ ಕೂಡ ಅದ್ರದ್ದು ಮಂತ್ರದ ಇಮೇಜ್ ಇದೆ, ಅದನ್ನು ಕೂಡ ನೀವು ನೋಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.